Koo Koo TV.
ಒಂದೂರಲ್ಲಿ ಅಭಿಮನ್ಯು ಎಂಬ ವ್ಯಕ್ತಿ ಪನೀರ್ ಬಿರಿಯಾನಿಯನ್ನ ಮಾರ್ತಾ ಇದ್ದ. ಒಂದು ದಿನ ಅಭಿಮನ್ಯು ಮಾರ್ಕೆಟಲ್ಲಿ ಪನೀರ್ ಮತ್ತೆ ಬಿರಿಯಾನಿಯನ್ನ ಮಾರ್ತಾ ಇದ್ದ ಮತ್ತೆ ಜನರಿಗೆಲ್ಲ ಕೂಗ್ತಾ ಇದ್ದ.
ಬನ್ನಿ ಬನ್ನಿ, ಮತ್ತೆ ಪನ್ನೀರ್ ಬಿರಿಯಾನಿಯನ್ನ ಆನಂದಿಸಿ. ಎಲ್ರ ಕೆಲ್ಸ ಈಗ ಚೆನ್ನಾಗ್ ನಡೀತಾ ಇದೆ. ನನ್ನ ಬಿರಿಯಾನಿಗೆ ಹಾಕಿರುವಂತಹ ಈ ಪನ್ನೀರು ನಿಮ್ಮ ನಾಲಿಗೆಗೆ ತುಂಬಾ ರುಚಿ ಕೊಡುತ್ತೆ.
ಆಗ ಅಲ್ಲಿ ಊರಿನ ಮುಖ್ಯಸ್ಥ ಬಂದು ಅಭಿಮನ್ಯುಗೆ ಹೇಳ್ತಾನೆ,
ಅಲ್ಲ, ಏನಪ್ಪ ಸಮಾಚಾರ ಅಭಿಮನ್ಯು? ಆಗ್ಲಿಂದ ನೋಡ್ತಾ ಇದೀನಿ, ಗ್ರಾಹಕರನ್ನ ಕೂಗಿ ಕೂಗಿ ಕರಿತಿದ್ಯಾ, ಆದ್ರೆ ಯಾರು ಕೂಡ ನಿನ್ನ ಪನ್ನೀರ್ ಬಿರಿಯಾನಿ ತಿನ್ನೋದಕ್ ಬರ್ತಾನೆ ಇಲ್ವಲ್ಲ? ಹಾಗೇನಿಲ್ಲ ಮುಖ್ಯಸ್ಥರೇ, ಸ್ವಲ್ಪ ಹೊತ್ತಾದ್ಮೇಲೆ ನೋಡಿ ಎಷ್ಟು ಜನ ನನ್ನ ಅಂಗಡಿಗೆ ಬಂದು ಬಿರಿಯಾನಿ ತಿಂದು ಖುಷಿ ಪಡ್ತಾರೆ, ನೋಡ್ತಾ ಇರಿ. ಅಭಿಮನ್ಯು, ಇದು ಬೇಸಿಗೆಗಾಲ, ನೀನು ಪನ್ನೀರ್ ಬಿರಿಯಾನಿ ಮಾರೋದು ಬಿಟ್ಟು ಬೇರೆ ಯಾವ್ದಾದ್ರು ಹೊಸ ಐಟಮ್ ಯಾಕೆ ಮಾರ್ತಾ ಇಲ್ಲ? ಇಲ್ಲ ಮುಖ್ಯಸ್ಥರೇ, ನಮ್ಮ ತಂದೆಯವರು ಕೂಡ ಪನ್ನೀರ್ ಬಿರಿಯಾನಿ ಮಾರ್ತಾ ಇದ್ರು, ಮತ್ತೆ ಅವರೇ ನನಗೆ ಪನ್ನೀರ್ ಬಿರಿಯಾನಿ ಹೇಗ್ ಮಾಡ್ಬೇಕು ಅಂತ ಕಲ್ಸ್ಕೊಟ್ಟಿದ್ದು. ನಾನು ಈ ವ್ಯಾಪಾರನ ಯಾವುದೇ ಕಾರಣಕ್ಕೂ ಬಿಡಲ್ಲ.
ಸ್ವಲ್ಪ ಹೊತ್ತಲ್ಲೇ ಅಭಿಮನ್ಯು ಅಂಗಡಿ ಮುಂದೆ ತುಂಬಾ ಜನ ಬಂದು ಸೇರ್ತಾ ಇದ್ರು. ಆಗ ನೋಡು ನೋಡುತ್ತಿದ್ದಂತೆ ಅಭಿಮನ್ಯು ಮಾಡಿದ ಪನೀರ್ ಬಿರಿಯಾನಿ ಖಾಲಿಯಾಗೋಯ್ತು. ಊರಿನ ಮುಖ್ಯಸ್ಥ ನಗ್ತಾ ಅಭಿಮನ್ಯುಗೆ ಹೇಳ್ತಾನೆ,
ಒಪ್ಕೊಂಬಿಟ್ನಪ್ಪ ಅಭಿಮನ್ಯು, ಈ ಬೇಸಿಗೆಗಾಲದಲ್ಲೂ ಕೂಡ ಜನ ನಿನ್ನ ಪನ್ನೀರ್ ಬಿರಿಯಾನಿನ ಇಷ್ಟಪಟ್ಟು ತಿಂತಾ ಇದ್ದಾರೆ.
ಅಭಿಮನ್ಯು ನಗ್ತಾ ಮನೆಗೆ ಹೊರಟು ಹೋಗ್ತಾನೆ. ಮತ್ತೆ ಇಲ್ಲಿ ಊರಿನ ಮುಖ್ಯಸ್ಥ ತನ್ನ ಗದ್ದೆಯ ಹತ್ರ ಹೋಗ್ತಾನೆ. ಆ ಗದ್ದೆ ಹತ್ರ ಚಂದು ಊರಿನ ಮುಖ್ಯಸ್ಥರ ಸಲುವಾಗಿ ವೇಟ್ ಮಾಡ್ತಾ ಇದ್ದ.
ಚಿಕ್ಕಪ್ಪ, ನೀವು ಅಭಿಮನ್ಯು ಹತ್ರ ಮಾತಾಡಿದ್ರಾ? ಹಾ, ನಾನ್ ನನ್ನ ರೀತಿಯಲ್ಲೇ ಅವನಿಗೆ ಹೇಳ್ದೆ ಪನ್ನೀರ್ ಬಿರಿಯಾನಿ ಬಿಟ್ಟು ಬೇರೆ ಐಟಮ್ಗಳನ್ನ ಯಾಕೆ ಮಾರ್ತಾ ಇಲ್ಲ ಅಂತ. ಅವ್ನು ನೋಡಿದ್ರೆ ಪನ್ನೀರ್ ಬಿರಿಯಾನಿನೇ ಮಾರ್ತೀನಿ ಅಂತೀಯಾನೆ. ಚಿಕ್ಕಪ್ಪ, ಅಭಿಮನ್ಯು ಪನ್ನೀರ್ ಬಿರಿಯಾನಿ ತುಂಬಾನೇ ಫೇಮಸ್ ಆಗಿದೆ. ಒಂದ್ ವೇಳೆ ನಾನೇನಾದ್ರೂ ಅವನ್ ಮುಂದೆ ಬೇರೆ ಅಂಗಡಿನ ಹಾಕ್ಬಿಟ್ಟು ಮಾರಾಟ ಮಾಡಕ್ ಶುರು ಮಾಡಿದ್ರೆ ಆ ಐಟಮು ಮಾರಾಟ ಆಗಲ್ಲ. ನನ್ನ ಕೆಲ್ಸದ ಕತೆ ಏನಾಗ್ಬೇಕು? ಚಿಂತೆ ಮಾಡ್ಬೇಡ ಚಂದು, ನಾನ್ ನಾಳೆ ಅಷ್ಟರೊಳಗೆ ಇದ್ರ ಬಗ್ಗೆ ಒಂದು ಉಪಾಯ ತಿಳಿಸ್ತೀನಿ.
ಇಲ್ಲಿ ಅಭಿಮನ್ಯು ಹೆಂಡತಿ ಬಿಂದಿಯ ಅಭಿಮನ್ಯುಗೆ ಹೇಳ್ತಾಳೆ, ನಿನ್ನೆ ನಿಮ್ ಹಿಂದೆನೆ ಮುಖ್ಯಸ್ಥರು ನಮ್ಮನೆಗ್ ಬಂದಿದ್ರು. ಅವ್ರು ಹೇಳ್ತಿದ್ರು, ಇನ್ನೇನು ಬೇಸಿಗೆ ಕಾಲ ಶುರು ಆಯ್ತು, ನಿನ್ ಗಂಡನ್ಗೆ ಬೇರೆ ವ್ಯಾಪಾರ ಮಾಡು ಅಂತ ಹೇಳಿದ್ರು.
ಈ ಮುಖ್ಯಸ್ಥರಿದಾರಲ್ಲ, ನನ್ ತಲೆ ತಿಂತಾನೆ ಇದ್ದಾರೆ. ಅಲ್ಲ, ನನ್ನ ಪನ್ನೀರ್ ಬಿರಿಯಾನಿ ಇಡೀ ಊರಿನಲ್ಲೇ ಪ್ರಸಿದ್ಧ ಆಗಿದೆ ಅಂದ್ಮೇಲೆ ನಾನ್ ಬೇರೆ ಐಟಮ್ನ ಯಾಕೆ ಮಾರಾಟ ಮಾಡ್ಲಿ?
ಸರಿಯಾಗಿ ಹೇಳಿದ್ರಿ. ನೀವು ಮಾರೋ ಪನ್ನೀರ್ ಬಿರಿಯಾನಿನ ಎಷ್ಟೇ ಬಿಸಿಲಿದ್ರೂ ಜನರು ಖುಷಿಯಿಂದ ತಿಂತಾರೆ.
ಮಾರನೇ ದಿನ ಊರಿನ ಮುಖ್ಯಸ್ಥ ಚಂದುಗ್ ಹೇಳ್ತಾರೆ,
ನಾನೊಂದು ಉಪಾಯ ಮಾಡಿದೀನಿ ಚಂದು. ನೀನು ಇವತ್ತಿಂದ ಅಭಿಮನ್ಯು ಗಾಡಿ ಎದುರುಗಡೆನೆ ಪನ್ನೀರ್ ಬಿರಿಯಾನಿನ ಮಾರಬೇಕು. ಚಿಕ್ಕಪ್ಪ, ನಿಮ್ಗನ್ಸುತ್ತಾ ಗ್ರಾಹಕರು ನಾನ್ ಮಾಡಿರೋ ಅಂತ ಪನ್ನೀರ್ ಬಿರಿಯಾನಿ ತಿಂತಾರೆ ಅಂತ? ಮೊದಲು ಪೂರ್ತಿ ವಿಷಯ ಕೇಳು ಚಂದು. ನೀನ್ ನಿನ್ನ ಅಂಗಡಿಯ ಅಕ್ಕಪಕ್ಕದಲ್ಲಿ ಸುಂದರವಾದ ಎರಡು ಛತ್ರಿಗಳನ್ನ ಹಾಕು. ಜನ ಆಗ ಆರಾಮಾಗಿ ಕೂತ್ಕೊಂಡು ತಿನ್ಬೋದು. ಅದು ಅಲ್ಲದೆ ನೀನು ಒಂದೊಂದು ಪ್ಲೇಟ್ ಪನ್ನೀರ್ ಬಿರಿಯಾನಿ ಜೊತೆಗೆ ಒಂದು ಕೋಲ್ಡ್ ಡ್ರಿಂಕ್ನ ಫ್ರೀಯಾಗಿ ಕೊಡು. ಚಿಕ್ಕಪ್ಪ, ಹಿಂಗ್ ಮಾಡಿದ್ರೆ ನನಗೆ ಲಾಭ ಕಡಿಮೆ ಆಗುತ್ತೆ, ನಷ್ಟ ಜಾಸ್ತಿ ಆಗುತ್ತೆ. ಅಯ್ಯೋ ಮುಟ್ಟಾಳ, ನೀನ್ ಹೀಗ್ ಮಾಡಿದ್ರೆ ಎಲ್ಲ ಗ್ರಾಹಕರು ತಾವಾಗ ತಾವೇ ನಿನ್ನ ಅಂಗಡಿಗೆ ಬಂದು ಮುತ್ತಿಗೆ ಹಾಕ್ತಾರೆ. ಒಂದು ಸಲ ಅವನ ಗ್ರಾಹಕರು ಅವನ್ನ ಬಿಟ್ಟು ನಿನ್ನ ಅಂಗಡಿಗೆ ಬಂದ್ರೆ ಅದಾದ್ಮೇಲೆ ನಿನಗೆ ಎಷ್ಟು ಬೇಕೋ ಅಷ್ಟು ಬೆಲೆಗೆ ಒಂದು ಪ್ಲೇಟ್ ಬಿರಿಯಾನಿಗೆ ನಿಗದಿ ಮಾಡ್ಬೋದು. ನಿನಗೆ ಸರಿಯಾಗಿ ಗೊತ್ತಿಲ್ಲ ಚಂದು, ಈ ದೇಶದಲ್ಲಿ ಜನರಿಗೆ ಫ್ರೀಯಾಗಿ ಕೊಟ್ರೆ ಸಾಲ್ ಸಾಲಾಗಿ ಜನ ಬಂದ್ಬಿಡ್ತಾರೆ. ಮತ್ತೆ ಅಭಿಮನ್ಯು ವಿಷಯಕ್ಕೆ ಬಂದ್ರೆ ಅವನಿದ್ರ ಬಗ್ಗೆ ಏನ್ ತಾನೇ ಮಾಡಕ್ಕಾಗತ್ತೆ? ಅದ್ ನನಗೆ ತುಂಬಾ ಚೆನ್ನಾಗಿ ಗೊತ್ತಿದೆ.
ಮಾರನೇ ದಿನ ಮುಖ್ಯಸ್ಥರ ಮಾತ್ ಕೇಳಿ ಚಂದು ಕೂಡ ವೆರೈಟಿ ವೆರೈಟಿ ಫುಡ್ನ ಅಭಿಮನ್ಯು ಪಕ್ಕದ ಶಾಪಲ್ಲೇ ಮಾರೋಕೆ ಇಟ್ಟ. ಮತ್ತೆ ಜನರನ್ನ ಕೂಗೋಕೆ ಶುರು ಮಾಡ್ದ.
ಬನ್ನಿ ಬನ್ನಿ, ಇಷ್ಟು ದಿನ ನೀವು ಅಭಿಮನ್ಯು ಮಾಡ್ತಿದ್ದಂತಹ ಕೆಟ್ಟ ಪನ್ನೀರ್ ಬಿರಿಯಾನಿ ತಿಂದಿರ್ಬೋದು. ಒಂದು ಸರಿ ತಾವುಗಳು ನಾನು ಮಾಡಿರುವಂತಹ ಸ್ವಾದಿಷ್ಟವಾದ ಪನ್ನೀರ್ ಬಿರಿಯಾನಿ ತಿನ್ನಿ, ಮತ್ತೆ ಜೊತೆಗೆ ಫ್ರೀಯಾಗಿ ಕೋಲ್ಡ್ ಡ್ರಿಂಕ್ ತಗೊಂಡೋಗಿ.
ಒಬ್ಬ ವ್ಯಕ್ತಿ ಬಂದು ಚಂದುಗ್ ಹೇಳ್ತಾನೆ,
ಅಲ್ಲ ಅಣ್ಣ, ನೀನ್ ನಿಜವಾಗ್ಲೂ ಒಂದು ಪ್ಲೇಟ್ ಪನ್ನೀರ್ ಬಿರಿಯಾನಿ ಜೊತೆಗೆ ಒಂದು ಕೋಲ್ಡ್ ಡ್ರಿಂಕ್ ಫ್ರೀಯಾಗಿ ಕೊಡ್ತೀಯಾ? ಹೌದಣ್ಣ ಹೌದು, ನಾನ್ ತಮಾಷೆ ಮಾಡ್ತಿಲ್ಲ. ಅದು ಅಲ್ದೆ ನೀನ್ ಅಭಿಮನ್ಯು ಅಂಗಡಿಲಿ ಬಿಸಿಲಲ್ಲಿ ನಿಂತ್ಕೊಂಡು ಬಿರಿಯಾನಿ ತಿಂತಿದ್ದೆ, ಮತ್ತೆ ಇಲ್ಲಿ ಈ ಛತ್ರಿ ಕೆಳಗಡೆ ಆರಾಮಾಗಿ ಕೂತ್ಕೊಂಡು ಪನ್ನೀರ್ ಬಿರಿಯಾನಿ ತಿಂದು ಖುಷಿ ಪಡು. ಮತ್ತೆ ಈ ಬಿಸಿಲಲ್ಲಿ ಫ್ರೀಯಾಗಿ ಕೊಡೋ ತಣ್ಣಗಿರೋ ಕೋಲ್ಡ್ ಡ್ರಿಂಕ್ನ ಕುಡ್ದು ಮಜಾ ಮಾಡು. ಅರೆ ವಾ ಅಣ್ಣ, ಹಾಗಿದ್ರೆ ಮಜಾ ಖಂಡಿತವಾಗ್ಲೂ ಇರುತ್ತೆ.
ಸ್ವಲ್ಪ ದಿನಗಳಲ್ಲೇ ಅಭಿಮನ್ಯು ಹತ್ರ ಇರೋ ಗ್ರಾಹಕರು ಚಂದು ಮಾರ್ತಿರೋ ಪನ್ನೀರ್ ಬಿರಿಯಾನಿಯನ್ನ ತಿನ್ನೋಕೆ ಎಲ್ಲ ಜನರು ಅಲ್ಲೇ ಬಂದು ಸೇರ್ತಾ ಇದ್ರು. ಅಭಿಮನ್ಯು ವ್ಯಾಪಾರ ತುಂಬಾನೇ ಇಳಿದು ಹೋಯ್ತು. ಆ ಮುಖ್ಯಸ್ಥರ ಸೋದರ ಅಳಿಯ ಒಂದ್ ಕೂಲ್ ಡ್ರಿಂಕ್ಸ್ನ ಫ್ರೀಯಾಗಿ ಕೊಡ್ತಾ ಇದ್ದಾನೆ, ನೀವು ಕೂಡ ಒಂದ್ ಕೂಲ್ ಡ್ರಿಂಕ್ಸ್ನ ಫ್ರೀಯಾಗಿ ಕೊಡಿ.
ಇದ್ ನೀನ್ ಏನಂತ ಮಾತಾಡ್ತಿದ್ಯಾ ಬಿಂದ್ಯಾ? ಮೊದ್ಲೇ ನಾನು ಜನರಿಗೆ ಪನ್ನೀರ್ ಬಿರಿಯಾನಿನ ತುಂಬಾ ಕಡಿಮೆ ಬೆಲೆ ಕೊಡ್ತಾ ಇದ್ದೀನಿ. ಅದ್ರ ಜೊತೆಗೆ ನಾನೇನಾದ್ರೂ ಫ್ರೀಯಾಗಿ ಕೋಲ್ಡ್ ಡ್ರಿಂಕ್ ಕೊಟ್ರೆ ಆಮೇಲೆ ನಮ್ಮ ಮನೆ ಕೂಡ ಮಾರಾಟ ಮಾಡ್ಬೇಕಾಗೋ ಪರಿಸ್ಥಿತಿ ಬರುತ್ತೆ. ಇವಾಗ ನನಗೆ ಅರ್ಥ ಆಗ್ತಾ ಇದೆ ಯಾಕೆ ನನಗೆ ಮುಖ್ಯಸ್ಥರು ಪನ್ನೀರ್ ಬಿರಿಯಾನಿ ಬಿಟ್ಟು ಬೇರೆ ಐಟಮ್ನ ಮಾರಕ್ ಹೇಳಿದ್ರು ಅಂತ. ಇವತ್ ನಾನು ಮುಖ್ಯಸ್ಥರ ಹತ್ರ ಇದ್ರ ಬಗ್ಗೆ ಮಾತಾಡೇ ಮಾತಾಡ್ತೀನಿ.
ಸಂಜೆ ಹೊತ್ತಲ್ಲಿ ಅಭಿಮನ್ಯು ಮುಖ್ಯಸ್ಥರ ಮನೆಗೆ ಹೋಗ್ತಾನೆ. ಅಭಿಮನ್ಯುನ ನೋಡಿ ಮುಖ್ಯಸ್ಥರು ಸೊಕ್ಕಿನಿಂದ ನೋಡ್ತಾ ಹೇಳ್ತಾರೆ.
ಏನಪ್ಪ ವಿಷಯ ಅಭಿಮನ್ಯು, ಯಾಕೆ ಬಂದಿದ್ದು? ನೋಡಿ ಮುಖ್ಯಸ್ಥರೇ, ನನಗೆ ಗೊತ್ತಿಲ್ಲ ನಿಮ್ಗೆ ಯಾಕೆ ನನ್ನ ಕಂಡ್ರೆ ಆಗಲ್ಲ ಅಂತ. ಆದ್ರೆ ನಿಮ್ಮ ಅಳಿಯ ನನ್ನ ಅಂಗಡಿ ಮುಂದೆ ಅಂಗಡಿ ಹಾಕಿ ತಪ್ಪು ಮಾಡ್ತಾ ಇದ್ದಾನೆ. ಯಾಕಪ್ಪ, ನಿನಗ್ ಮಾತ್ರ ಈ ಊರಲ್ಲಿ ಪನ್ನೀರ್ ಬಿರಿಯಾನಿ ಮಾರಾಟ ಮಾಡೋ ಅಧಿಕಾರ ಇದೆಯಾ? ಇಲ್ಲ ಮುಖ್ಯಸ್ಥರೇ, ನಾನು ಹಾಗೆ ಹೇಳಲೇ ಇಲ್ವಲ್ಲ. ಆದ್ರೆ ನಿಮ್ಮ ಅಳಿಯ ಚಂದು ನನ್ನ ಬಿರಿಯಾನಿ ಚೆನ್ನಾಗಿಲ್ಲ ಅಂತ ಪ್ರತಿ ಗ್ರಾಹಕನಿಗೂ ಹೇಳ್ತಾ ಇದ್ದಾನೆ. ಅದು ಅಲ್ಲದೆ ಅವ್ನು ನನ್ನ ಅಂಗಡಿ ಮುಂದೆನೆ ಹೇಗ್ ಪನ್ನೀರ್ ಬಿರಿಯಾನಿ ಮಾರ್ತಾನೆ? ಅಭಿಮನ್ಯು, ನೀನು ಮಿತಿ ಮೀರಿ ಮಾತಾಡ್ತಾ ಇದೀಯಾ. ಪ್ರತಿಯೊಬ್ರು ಕೂಡ ಅವ್ರದೇ ಆದ ರೀತಿಯಲ್ಲಿ ವ್ಯಾಪಾರ ಮಾಡ್ತಾರೆ. ಮತ್ತೆ ಹಾ, ವಿಷಯ ಇಲ್ಲಿ ತನಕ ಬಂದಿದೆ ಅಂದ್ಮೇಲೆ ಗಮನ ಇಟ್ಟು ಕೇಳ್ಕೋ. ನಿನ್ನ ತಂದೆ ಎಷ್ಟೋ ವರ್ಷಗಳ ಹಿಂದೆ ನನ್ನ ಹತ್ರ ಸಾಲ ತಗೊಂಡಿದ್ರು, ಅದನ್ನ ಇನ್ನೂ ಹಿಂದಿರುಗಿಸಿಲ್ಲ. ನೀವೇನ್ ಹೇಳ್ಬೇಕು ಅಂತಿದ್ದೀರ ಮುಖ್ಯಸ್ಥರೇ? ನೀನ್ ಅವ್ರ ಮಗ ಅಲ್ವಾ, ಅದಕ್ಕೆ ನಿನ್ನ ಕರ್ತವ್ಯ ಆಗುತ್ತೆ. ಮೊದ್ಲು ನೀನ್ ನಿಮ್ ತಂದೆ ಸಾಲನ ತೀರ್ಸು. ಈಗ ನನ್ನ ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲ ಮುಖ್ಯಸ್ಥರೇ, ಅದಕ್ಕೆ ಕಾರಣ ಬೇರೆ ಯಾರು ಅಲ್ಲ, ನಿಮ್ಮ ಅಳಿಯ. ಪರವಾಗಿಲ್ಲ ಬಿಡು, ನೀನ್ ವ್ಯಾಪಾರ ಮಾಡೋ ಗಾಡಿ ಯಾವ ಕೆಲ್ಸಕ್ಕೆ ಬರುತ್ತೆ? ನಾಳೆ ನಿನ್ನ ಆ ಗಾಡಿನ ಇಲ್ಲಿ ತಂದು ನಿಲ್ಸ್ಬಿಟ್ಟು ಹೋಗು. ಇಲ್ಲ ಅಂದ್ರೆ ನಾನ್ ನಿನ್ ಗಾಡಿನ ನಿನ್ನ ಮನೆಯಿಂದಾನೇ ಎತ್ಕೊಂಡ್ ಬಂದ್ಬಿಡ್ತೀನಿ.
ಅಭಿಮನ್ಯು ಬೇಜಾರ್ ಮಾಡ್ಕೊಂಡು ಅಲ್ಲಿಂದ ಹೊರಟು ಹೋಗ್ತಾನೆ. ಮಾರನೇ ದಿನ ಮುಖ್ಯಸ್ಥನ ಆಳುಗಳು ಅಭಿಮನ್ಯು ಅಂಗಡಿನ ತಗೊಂಡ್ ಹೋಗ್ತಾರೆ. ಅಭಿಮನ್ಯುಗೆ ಇದನ್ನ ನೋಡಿ ತುಂಬಾನೇ ಬೇಜಾರಾಗುತ್ತೆ. ಸ್ವಲ್ಪ ದಿನಗಳು ಹೀಗೆ ಕಳೆದ್ವು. ನೀವು ಹೀಗೆ ಮನೆಯಲ್ಲಿ ಎಷ್ಟ್ ದಿನ ಅಂತ ಕೂತಿರ್ತೀರಾ?
ನನಗೇನು ಅರ್ಥ ಆಗ್ತಿಲ್ಲ ಬಿಂದ್ಯಾ, ಇಲ್ಲಿ ವ್ಯಾಪಾರ ಮತ್ತೆ ಗಾಡಿ ಕೂಡ ಕೈ ತಪ್ಪು ಹೋಯ್ತು. ಈಗ ನಾನು ಏನ್ ಮಾಡ್ಲಿ?
ಮುಖ್ಯಸ್ಥರು ನಿಮ್ಗೆ ಖಂಡಿತವಾಗ್ಲೂ ಸುಳ್ಳು ಹೇಳಿದ್ದಾರೆ. ನಿಮ್ ತಂದೆಯವರು ಸತ್ತು ಹೋಗಿ ತುಂಬಾನೇ ವರ್ಷಗಳು ಕಳೆದ್ ಹೋದ್ವು. ಅವ್ರು ನಿಮ್ ಮುಂದೆ ಯಾವತ್ತೂ ಕೂಡ ಹೇಳಿಲ್ಲ ಅಲ್ವಾ ಮುಖ್ಯಸ್ಥರ ಹತ್ರ ನಿಮ್ ತಂದೆ ಸಾಲ ತಗೊಂಡ್ರು ಅಂತ?
ನನಗೆ ಗೊತ್ತು ಬಿಂದ್ಯಾ, ಆದ್ರೆ ಗೊತ್ತಿದ್ರು ಕೂಡ ನನ್ನ ಕೈಲಿ ಏನು ಮಾಡಕ್ಕಾಗ್ತಾ ಇಲ್ಲ. ಇವಾಗ ಹೇಗನ್ನಿಸ್ತಾ ಇದೆ ಅಂದ್ರೆ ಈ ಊರ್ ಬಿಟ್ಟು ಹೋಗ್ಬೇಕು ಅಂತ. ಅದು ಅಲ್ಲದೆ ಇಲ್ಲಿರೋದಕ್ಕೆ ನನಗೆ ಇಷ್ಟ ಇಲ್ಲ.
ಇಷ್ಟ್ ಹೇಳಿ ಅಭಿಮನ್ಯು ಅಲ್ಲಿರೋ ಒಂದ್ ಬಾಕ್ಸ್ಗೆ ಜೋರಾಗಿ ಒದಿತಾನೆ. ಬಾಕ್ಸ್ನಲ್ಲಿರೋ ವಸ್ತುಗಳು ಆಚೆ ಬಂದು ಬೀಳ್ತಾವೆ. ಇದೇನ್ ಮಾಡಿದ್ರಿ ನೀವು? ಇದು ನಿಮ್ ತಂದೆಯವರ ಹಳೆ ಬಾಕ್ಸ್ ಅಲ್ವಾ? ಅಭಿಮನ್ಯು ತನ್ನ ಹೆಂಡತಿ ಪ್ರಶ್ನೆಗಳಿಗೆ ಏನೂ ಉತ್ತರ ಕೊಡ್ಲಿಲ್ಲ. ಅವನು ಆ ಬಾಕ್ಸಲ್ಲಿರೋ ಒಂದ್ ಪೇಪರ್ ತಗೊಂಡು ಓದಕ್ಕೆ ಶುರು ಮಾಡ್ದ. ನೀವು ಏನ್ ಓದ್ತಾ ಇದ್ದೀರಾ? ಇದ್ರಲ್ಲಿ ಏನಿದೆ?
ಇದು ನಮ್ಮ ತಂದೆಯವರ ಹ್ಯಾಂಡ್ ರೈಟಿಂಗ್ ಬಿಂದ್ಯಾ. ನಮ್ಮ ತಂದೆಯವರು ಮಾತ್ರ ಈ ಊರಿನಲ್ಲಿ 5ನೇ ಕ್ಲಾಸ್ ತನಕ ಓದಿರೋದು. ಇದರಲ್ಲಿ ಮಂಜುಗಡ್ಡೆ ಬಿರಿಯಾನಿ ಬಗ್ಗೆ ಏನೋ ಬರ್ದಿದ್ದಾರೆ.
ಅಚಾನಕ್ಕಾಗಿ ಅಭಿಮನ್ಯುಗೆ ಏನೋ ನೆನ್ಪಾಗುತ್ತೆ.
ನನಗ್ ನೆನಪಾಯ್ತು, ನಮ್ಮಪ್ಪ ಅಮ್ಮನ ಹತ್ರ ಮಂಜುಗಡ್ಡೆ ಬಿರಿಯಾನಿ ಬಗ್ಗೆ ಮಾತಾಡ್ತಾ ಇದ್ರು. ಅವರು ಒಂದಲ್ಲ ಒಂದಿನ ಮಂಜುಗಡ್ಡೆ ಬಿರಿಯಾನಿ ತಯಾರು ಮಾಡಿ ಮಾರೇ ಮಾರ್ತಾರೆ ಅಂತ. ನನಗನ್ಸುತ್ತೆ ಇದು ಅದೇ ಅಂತ.
ಇದೇ ವಿಷಯ ಇದ್ರೆ ನೀವು ಯಾಕೆ ಮಂಜುಗಡ್ಡೆ ಬಿರಿಯಾನಿನ ಮಾಡ್ಬಾರ್ದು? ನಿಮ್ ಹತ್ರ ಹಣ ಇಲ್ಲ ಅಂದ್ರೆ ನನ್ ಹತ್ರ ನನ್ ಒಂದ್ ಚಿನ್ನದ ನಕ್ಲೇಸ್ ಇದೆ.
ನೀವದನ್ನ ಅಡ ಇಡಿ ಮತ್ತೆ ನಿಮ್ ವ್ಯಾಪಾರನ ಮತ್ತೆ ಶುರು ಮಾಡಿ. ಅಭಿಮನ್ಯು ತನ್ನ ಹೆಂಡತಿಯ ನೆಕ್ಲೆಸನ್ನ ಅಡ ಇಟ್ಟು ಸ್ವಲ್ಪ ಹಣನ ತರ್ತಾನೆ. ಮತ್ತೆ ಅಕ್ಕಿನ ಖರೀದಿ ಮಾಡಿ ಅವ್ರ ತಂದೆ ಬರ್ದಿರೋ ರೆಸಿಪಿಯ ಪ್ರಕಾರ ಅಕ್ಕಿನ ಕುದಿಸಿ ಅದರಲ್ಲಿ ಮಂಜುಗಡ್ಡೆಯನ್ನ ಹಾಕ್ತಾನೆ.
ಬಿಂದ್ಯಾ, ಮಂಜುಗಡ್ಡೆ ಬಿರಿಯಾನಿ ಅಂತೂ ಈಗ ತಯಾರಾಗೋಯ್ತು.
ನಾನು ನಿಮ್ ಜೊತೆ ಬಂದು ಕೆಲ್ಸ ಮಾಡ್ತೀನಿ. ನಾವಿದನ್ನ ನಮ್ ಹಳೆ ಜಾಗದಲ್ಲೇ ಇಟ್ಟು ಇದನ್ನ ವ್ಯಾಪಾರ ಮಾಡೋಣ. ಅಭಿಮನ್ಯು ತನ್ನ ಹೆಂಡತಿ ಬಿಂದಿಯ ಜೊತೆ ಬಿರಿಯಾನಿ ವ್ಯಾಪಾರನ ಶುರು ಮಾಡ್ತಾನೆ ಮತ್ತೆ ಜನರನ್ನ ಕೂಗ್ತಾನೆ.
ಬನ್ನಿ ಅಣ್ಣ ಬನ್ನಿ, ನೀವೆಲ್ರೂ ಈಗಾಗ್ಲೇ ಪನ್ನೀರ್ ಬಿರಿಯಾನಿ ತುಂಬಾ ತಿಂದಿರ್ಬೋದು. ಒಂದು ಸರಿ ನೀವು ಮಂಜುಗಡ್ಡೆ ಬಿರಿಯಾನಿ ತಿಂದು ತಂಪು ತಂಪು ಕೂಲಾಗಿ ಆನಂದವಾಗಿರಿ.
ಆಗ ಒಬ್ಬ ಗ್ರಾಹಕ ಅಲ್ಲಿ ಬಂದು ಹೇಳ್ತಾನೆ,
ಅಲ್ಲ ಅಣ್ಣ, ಪನ್ನೀರ್ ಬಿರಿಯಾನಿ, ಚೋಲೆ ಬಿರಿಯಾನಿ, ನಾನ್ ವೆಜ್ ಬಿರಿಯಾನಿ ಬಗ್ಗೆನೂ ಕೇಳಿದೀನಿ. ಮಂಜುಗಡ್ಡೆ ಬಿರಿಯಾನಿ ಬಗ್ಗೆ ಮೊದಲನೇ ಸರಿ ಕೇಳ್ತಾ ಇರೋದು. ನೋಡ್ತಾ ಇದೀರಾ ಅಲ್ವಾ ಎಷ್ಟೊಂದು ಬಿಸಿಲಿದೆ ಅಂತ. ಒಂದು ಸರಿ ನೀವು ಈ ಬಿರಿಯಾನಿ ತಿಂದು ನೋಡಿ ಮತ್ತೆ ತಂಪಿನ ಮಜಾ ತಗೊಳ್ಳಿ. ಎಲ್ಲಿ ಅಣ್ಣ, ಒಂದು ಪ್ಲೇಟ್ ಹಾಕಿ.
ಅಭಿಮನ್ಯು ಮಂಜುಗಡ್ಡೆ ಬಿರಿಯಾನಿನ ಒಂದ್ ಪ್ಲೇಟಲ್ಲಿ ಹಾಕಿ ಆ ವ್ಯಕ್ತಿ ಕೊಡ್ತಾನೆ. ಬಿರಿಯಾನಿ ತಿಂತಾನೆ. ಆ ವ್ಯಕ್ತಿ ಹೇಳ್ತಾನೆ,
ಅಲ್ಲ ಅಣ್ಣ, ನನಗೆ ಮಂಜುಗಡ್ಡೆ ಬಿರಿಯಾನಿ ತಿಂದು ಹೇಗನ್ನಿಸ್ತಾ ಇದೆ ಅಂದ್ರೆ ಡಿಸೆಂಬರ್ನ ಚಳಿಗಾಲ ಬಂದಿರೋ ಹಾಗೆ.
ಆ ವ್ಯಕ್ತಿ ಮಾತ್ ಕೇಳಿಸ್ಕೊಂಡು ಅಭಿಮನ್ಯು ಇರೋ ಅಂಗಡಿಗೆ ಬಂದು ಸೇರಿ ಮಂಜುಗಡ್ಡೆ ಬಿರಿಯಾನಿನ ತಿಂತಾರೆ. ಸ್ವಲ್ಪ ದಿನಗಳಲ್ಲೇ ಅಭಿಮನ್ಯು ಮಾರೋ ಬಿರಿಯಾನಿ ತನ್ನ ಊರಲ್ಲಿ ಮತ್ತೆ ಅಕ್ಕಪಕ್ಕದ ಊರಿನಲ್ಲಿ ಕೂಡ ತುಂಬಾನೇ ಫೇಮಸ್ ಆಯ್ತು. ಅಭಿಮನ್ಯು ಮಾಡಿರೋ ಮಂಜುಗಡ್ಡೆ ಬಿರಿಯಾನಿನ ಯಾರೇ ತಿಂದ್ರೂ ಎಂತ ಬೇಸಿಗೆ ಕಾಲದಲ್ಲೂ ಕೂಡ ಅವ್ರಿಗೆ ಶಕೆ ಆಗ್ತಾ ಇರ್ಲಿಲ್ಲ. ಒಂದು ದಿನ ಅಭಿಮನ್ಯು ಹೆಂಡತಿ ಬಿಂದಿಯಾ ಅಭಿಮನ್ಯುಗೆ ಹೇಳ್ತಾಳೆ, ನಮಗ್ ನಿಮ್ ತಂದೆ ಬರ್ದಿರೋ ಮಂಜುಗಡ್ಡೆ ರೆಸಿಪಿ ಸಿಗ್ಲಿಲ್ಲ ಅಂದ್ರೆ ನಾವಿವಾಗ ಬೀದಿಗ್ ಬರ್ತಾ ಇದ್ವಿ.
ನೀನ್ ಸರಿಯಾಗಿ ಹೇಳ್ತಿದ್ದೀಯ, ತಂದೆ ಯಾವತ್ತಿದ್ರೂ ತಂದೆನೆ. ಅವ್ರು ನಮ್ ಜೊತೆ ಈಗ ಇಲ್ಲ ಅಂದ್ಮೇಲೂ ಕೂಡ ನಮ್ಗೆ ಸಹಾಯ ಮಾಡಿದ್ದಾರೆ.
ನನಗೇನ್ ಅನ್ಸುತ್ತೆ ಅಂದ್ರೆ ಇಂಥ ಬೇಸಿಗೆ ಕಾಲದಲ್ಲಿ ಎಷ್ಟೋ ಬಡ ಜನರಿಗೆ ಬಿಸಿಲಿಂದ ತುಂಬಾನೇ ತೊಂದರೆ ಆಗ್ತಾ ಇದೆ. ಯಾರ್ ಮನೆಯಲ್ಲಿ ಕೂಲರ್ ಮತ್ತೆ ಫ್ಯಾನ್ ಇಲ್ವೋ ನೀವ್ ಅವ್ರಿಗೆಲ್ಲ ಮಂಜುಗಡ್ಡೆ ಬಿರಿಯಾನಿನ ಫ್ರೀಯಾಗಿ ಕೊಡಿ. ಅಭಿಮನ್ಯುಗೆ ತನ್ನ ಹೆಂಡತಿ ಹೇಳಿರೋ ಐಡಿಯಾ ಸರಿಯಾಗನ್ಸುತ್ತೆ. ಮತ್ತೆ ಅಭಿಮನ್ಯು ಅವತ್ತಿಂದ ಬಡ್ಜನ್ರಿಗೆ ಮಂಜುಗಡ್ಡೆ ಬಿರಿಯಾನಿನ ಫ್ರೀಯಾಗಿ ಕೊಡಕ್ ಶುರು ಮಾಡ್ದ. ಈಗ ಊರಲ್ಲಿ ಯಾರಿಗಾದ್ರೂ ಶಕೆ ಅನ್ಸಿದ್ರೆ ಅವರು ಅಭಿಮನ್ಯು ಹತ್ರ ಬರ್ತಿದ್ರು. ಈಗ ಅಭಿಮನ್ಯು ಊರಲ್ಲಿ ಒಂದು ದೊಡ್ಡ ಅಂಗಡಿನ ಕೊಂಡ್ಕೊಳ್ತಾನೆ. ಈಗ ಅದೇ ದೊಡ್ಡ ಅಂಗಡಿಯಲ್ಲಿ ಮಂಜುಗಡ್ಡೆ ಬಿರಿಯಾನಿ ವ್ಯಾಪಾರ ಶುರು ಮಾಡ್ತಾನೆ. ಇದನ್ನ ನೋಡಿ ಚಂದು ಮುಖ್ಯಸ್ಥನ್ಗೆ ಹೇಳ್ತಾನೆ,
ಚಿಕ್ಕಪ್ಪ, ನಾವು ಮಾಡಿದ್ದು ಎಲ್ಲ ಪ್ಲಾನು ಹಾಳಾಗೋಯ್ತು. ನೀನ್ ಸರಿಯಾಗಿ ಹೇಳ್ತಿದ್ಯಾ. ಗೊತ್ತಿಲ್ಲ ಈ ಚಂದುಗೆ ಹೇಗೆ ಮಂಜುಗಡ್ಡೆ ಬಿರಿಯಾನಿ ಮಾಡೋ ಐಡಿಯಾ ಬಂತು ಅಂತ. ಅವನು ಮಂಜುಗಡ್ಡೆ ಬಿರಿಯಾನಿ ತಿಂದ ಮೇಲೆ ಯಾರಿಗೂ ಕೂಡ ಶಕೆನೇ ಆಗ್ತಿಲ್ಲ. ಈಗೀಗ ದೂರದ ಊರುಗಳಿಂದ ಜನ ಬಂದು ಅವನ್ ಬಿರಿಯಾನಿ ತಿಂತಾ ಇದಾರೆ. ಅದು ಅಲ್ಲದೆ ಕೇವಲ ಅದೇ ಕಾರಣಕ್ಕೆ ತಿನ್ನೋದು, ಅವರ ದೇಹದಲ್ಲಿರೋ ಬಿಸಿಯನ್ನ ಓಡಿಸೋದಕ್ಕಂತ. ಹಾಗಿದ್ರೆ ಏನಾದರೂ ಮಾಡಿ ಚಿಕ್ಕಪ್ಪ. ಶತ್ರುಗೆ ಶಕ್ತಿ ಜಾಸ್ತಿ ಬಂದ್ಮೇಲೆ ಆಗ ಅವನ ಜೊತೆ ಶತ್ರುತ್ವ ಅಲ್ಲ ಗೆಳೆತನ ಮಾಡ್ಬೇಕು. ಬಾ ನನ್ ಜೊತೆ.
ಮುಖ್ಯಸ್ಥ ಚಂದನ್ ಕರ್ಕೊಂಡು ಅಭಿಮನ್ಯು ಮನೆಗೆ ಬರ್ತಾರೆ. ಮುಖ್ಯಸ್ಥ ಮತ್ತು ಚಂದನ್ ನೋಡಿ ಅಭಿಮನ್ಯು ಆಶ್ಚರ್ಯದಿಂದ ಹೇಳ್ತಾನೆ,
ಮುಖ್ಯಸ್ಥರೇ, ಇವತ್ ನಿಮ್ಗೆ ಈ ಬಡವನ್ ನೆನಪು ಹೇಗ್ ಬಂತು? ಅಭಿಮನ್ಯು, ನೀನ್ ಮಾಡೋ ಮಂಜುಗಡ್ಡೆ ಬಿರಿಯಾನಿ ಎಲ್ಲ ಕಡೆ ಫೇಮಸ್ ಆಗಿದೆ. ಈಗಂತೂ ಜನಕ್ಕೆ ನಮ್ಮ ಊರಿನ ಹೆಸರನ್ನ ಮಂಜುಗಡ್ಡೆ ಬಿರಿಯಾನಿ ಅಂತಾನೆ ಕರೆಯೋದಕ್ಕೆ ಶುರು ಮಾಡಿದ್ದಾರೆ. ಆದ್ರೆ ನಾನಿಲ್ಲಿಗೆ ಬಂದಿರೋದು ನಿನ್ ಗೆಳೆತನ ಮಾಡಕ್ಕೆ. ನಮ್ಮಿಬ್ರ ಮಧ್ಯೆ ಯಾವತ್ತೂ ಜಗಳನೇ ಆಗಿಲ್ವಲ್ಲ ಮುಖ್ಯಸ್ಥರೇ, ನಾವೀಗಲೂ ಕೂಡ ಗೆಳೆಯರೇ. ನೀನು ನಂಬರ್ 1 ಮುಟ್ಟಾಳ ಕಣೋ ಅಭಿಮನ್ಯು. ನಿನ್ನ ಕೈಯಲ್ಲಿ ಮಂಜುಗಡ್ಡೆ ಬಿರಿಯಾನಿ ಮಾಡೋ ಕಲೆ ಇದೆ. ನೀನ್ ಮನ್ಸ್ ಮಾಡಿದ್ರೆ ಇದರಿಂದ ಲಕ್ಷಾಂತರ ರೂಪಾಯಿ ದುಡಿಬಹುದು. ಆದ್ರೆ ನೀನ್ ದುಡ್ಡು ಮಾಡೋದನ್ನ ಬಿಟ್ಟು ಹಣ ಇಲ್ದಿರೋ ಬಿಕಾರಿಗಳಿಗೆಲ್ಲ ಫ್ರೀಯಾಗಿ ಬಿರಿಯಾನಿ ಕೊಡ್ತಾ ಇದೀಯಾ. ನಾನ್ ಅನ್ಕೊಂಡಿದ್ದೆ ಬಹುಶಃ ನಿಮ್ಗೆ ನಿಮ್ಮ ತಪ್ಪಿನ ಅರಿವಾಗಿದೆ ಅಂತ, ಅದಕ್ಕೆ ನೀವು ಇಲ್ಲಿಗೆ ಬಂದಿದ್ದೀರಾ ಅನ್ಕೊಂಡೆ. ಆದ್ರೆ ನಾನು ತಪ್ಪು ತಿಳ್ಕೊಂಡೆ ಮುಖ್ಯಸ್ಥರೇ. ದುಡ್ಡೇ ಯಾವತ್ತೂ ಎಲ್ಲದೂ ಆಗಲ್ಲ. ಬಡವ್ರಿಗೆ ಸಹಾಯ ಮಾಡಿದಾಗ ನಮ್ಗೆ ಸಿಗುತ್ತಲ್ಲ ಮನಃಶಾಂತಿ, ಅದನ್ನ ಯಾವತ್ತೂ ಕೂಡ ದುಡ್ಡಿಂದ ಖರೀದಿ ಮಾಡಕ್ಕಾಗಲ್ಲ. ನೀವಿಲ್ಲಿಂದ ಹೋಗ್ಬೋದು.
ಮುಖ್ಯಸ್ಥ ಮತ್ತೆ ಚಂದು ಅಲ್ಲಿಂದ ಹೊರಟು ಹೋಗ್ತಾರೆ. ಅಭಿಮನ್ಯು ಇವತ್ತಿಗೂ ಕೂಡ ಮಂಜುಗಡ್ಡೆ ಬಿರಿಯಾನಿನ ತಯಾರು ಮಾಡ್ತಾನೆ ಮತ್ತೆ ಅದನ್ನ ಮಾರ್ತಾನೆ.
Koo Koo TV.